ಇನ್ನೋವಾ ಕಾರು ಹಾಗೂ ಕೆಎಸ್ಆರ್ಟಿಸಿ ಬಸ್ ನಡುವೆ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನ ಮುಂಭಾಗ ಗಂಭೀರವಾಗಿ ಹಾನಿಯಾಗಿದೆ. ಚಿಕ್ಕಬಳ್ಳಾಪುರ ಬಿಬಿ ರಸ್ತೆಯಲ್ಲಿರುವ ಬಿಗ್ ಡೇ ಮುಂಭಾಗ ಘಟನೆ ಸಂಭವಿಸಿದೆ. ಅಂದಹಾಗೆ ಸಾರಿಗೆ ಬಸ್ ಚಿಕ್ಕಬಳ್ಳಾಪುರ ಕಡೆಯಿಂದ ಕೋಲಾರಕ್ಕೆ ತೆರಳುತ್ತಿದ್ದಾಗ ಎದುರು ಕಡೆಯಿಂದ ಬಂದ ಇನೋವಾ ಕಾರು ಬಸ್ಗೆ ಡಿಕ್ಕಿ ಹೊಡೆದಿದೆ. ಅದೃಷ್ಟವಶಾತ್ ನಿಧಾನಗತಿಯಲ್ಲಿ ವಾಹನಗಳು ಸಂಚರಿಸುತ್ತಿದ್ದ ಹಿನ್ನೆಲೆ ಯಾವುದೇ ಅಹಿತಕರ ಘಟನೆ ಸಂಭವಿಸಿಲ್ಲ. ಇನ್ನು ಕಾರು ಚಾಲಕ ಕುಡಿದು ವಾಹನ ಚಾಲನೆ ಮಾಡುತ್ತಿದ್ದನಂತೆ. ಈ ಘಟನೆಯು ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸ್ ವ್ಯಾಪ್ತಿಯಲ್ಲಿ ನಡೆದಿದ್ದು, ಸ್ಥಳಕ್ಕೆ ಸಂಚಾರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ವಾಹನಗಳನ್ನು ವಶಪಡಿಸಿಕೊಂಡರು. ಇನ್ನು ಇದೇ ವೇಳೆ ವಾಹನಗಳ ದಟ್ಟಣೆ ಸಂಚಾರದಿಂದ ಟ್ರಾಫಿಕ್ ಜಾಮ್ ಉಂಟಾಯಿತು. ಇದರಿಂದ ಪೊಲೀಸರು ಟ್ರಾಫಿಕ್ ಜಾಮ್ ನಿಯಂತ್ರಿಸಲು ಹರಸಾಹಸ ಪಟ್ಟರು.
ಸರ್, ನನ್ನ ಹೆಸರು ಸಂಜೀವ್ ಕುಮಾರ್ ಪೂಜಾರಿ ಅಂತ. ನಾನು ಚಿಕ್ಕಬಳ್ಳಾಪುರದಿಂದ ಕೋಲಾರ್ಗೆ ಹೋಗ್ತಾ ಇದ್ದೀನಿ. Bus number one two three four. ನಾನು ನಿಧಾನಕ್ಕೆ ಬರ್ತಾ ಇದ್ದೆ, ಅಲ್ಲಿ ಒಂದು ಗಾಡಿ ಬಂತು. ಸ್ವಲ್ಪ ನಿಧಾನಕ್ಕೆ ಒಂಚೂರು ರೈಟಿಗೆ ಎಳ್ದಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಮತ್ತೆ ಬ್ರೇಕ್ ಮಾಡಿ ನಿಲ್ಲಿಸಿದ್ದೀನಿ. ನಿಲ್ಲಿಸಿರೋ ಗಾಡಿಗೆ ಬಂದು ಅವರೇ ಸ್ಪೀಡಾಗಿ ಬಂದು ಹೊಡ್ಕೊಂಡಿದ್ದಾರೆ.
ಯಾರು?
ಅವ್ರು ಇನೋವಾ ಕಾರ್ದವರು. ಅವ್ರು ಬಂದು ಸ್ಪೀಡಾಗಿ ಹೊಡ್ಕೊಂಡು ಫೋನಲ್ಲೇ ಮಾತಾಡ್ತಾಯಿದ್ರು. ಇಳಿಯುವಾಗ ಕೂಡ ಫೋನಲ್ಲೇ ಮಾತಾಡಿಕೊಂಡೇ ಇಳಿತಾಯಿದ್ರು. ಮತ್ತು ನೋಡಿದರೆ ಆಮೇಲೆ ಅವರು ಅವ್ರಿಗೆ ನೋಡ್ತಾ ಇದ್ದೀನಿ, ಒಂದು ಕಾಣಿಸ್ತಾನೆ ಇಲ್ಲ. ಅವ್ರು ಎಲ್ಲಿಗೆ ಹೋದಾರೋ ಸಿಗ್ತಾನೆ ಇಲ್ಲ ಅವರು.
ನೀವು ಮಾತಾಡೋ ಸಿಚುವೇಶನ್ ಡ್ರಿಂಕ್ಸ್ ಮಾಡಿದ್ರೆ ಏನು?
ಸ ಡ್ರಿಂಕ್ ಮಾಡ್ದಂಗೆ ಅನಿಸ್ತಾ ಇದೆ ಸರ್. ಕಣ್ಣೆಲ್ಲ ಸ್ವಲ್ಪ ಡ್ರಿಂಕ್ ಮಾಡ್ದಂಗೆ ಅನಿಸ್ತಾ ಇತ್ತು.
ಲೊಕೇಶನ್ ಎಲ್ಲಿದು?
ಲೊಕೇಶನ್ ಇದೆ big day market, big day market, Chikkaballapur.
ಯಾರಿಗೇನಾಗಿಲ್ವಾ?
ಕಾರ್ನವ್ರಿಗೂ ಯಾರಿಗೂ ಏನೂ ಆಗಿಲ್ಲ. ಅವ್ರು ಫೋನಲ್ಲೇ ಮಾತಾಡ್ಕೊಂಡು ಬರ್ತಾಯಿದ್ರು. ಹಂಗೆ ಇಳಿಯುವಾಗೂ ಕೂಡ ಫೋನಲ್ಲಿ ಮಾತಾಡ್ಕೊಂಡೇ ಹಿಂದೆಯಿಂದ ಇಳ್ಕೊಂಡು ಹೋಗ್ಬಿಟ್ರು ಅವರು.
ಈಗ ಯಾವ ರೀತಿ
ನಾನು ನಿಲ್ಲಿಸಿರೋ ಬಸ್ಗೆ ಅವರೇ ಬಂದು ಹೊಡೆದಿರೋದು.
ಡ್ಯಾಮೇಜ್ ಏನಾಗಿದೆ?
ಡ್ಯಾಮೇಜ್ ಏನಾಗಿಲ್ಲ, ಕಾರ್ಗೆ ಒಂದು ಚೂರು ಡ್ಯಾಮೇಜ್ ಆಗಿದೆ.
ಬಸ್ಸಿಗೆ?
ಬಸ್ಗೆ ಏನು ಅಷ್ಟೇ ಸ್ವಲ್ಪ ಆಗಿದೆ.
Thowdanahalli Ramesh, C T V news, Chikkaballapur.